ನಮಸ್ಕಾರ Karnataka, welcome back to my YouTube channel. ಇವತ್ತು ನಾವು ನಿಮಗೆ ಮಲೆನಾಡಿನ ಒಂದು ಸ್ಪೆಷಲ್ ಡಿಶ್ನ ತೋರಿಸ್ತೀವಿ. ಅದೇನೆಂದರೆ ottushavige. ಇದೇ ನೋಡಿ ನಮ್ಮ ತಾತನ ಕಾಲದ ottushavige machine. ಇವಾಗ ನೋಡಿ ಬೇರೆ ಬೇರೆ ರೀತಿಯ ಮೆಷಿನ್ಗಳು ಮಾರ್ಕೆಟಲ್ಲಿ ಸಿಗುತ್ತೆ. ಆದರೆ ಇದರಲ್ಲಿ ಈ ಮಿಷಿನಲ್ಲಿ ಸಿಕ್ಕಂಥ ರುಚಿ ಮತ್ತು ಫಿನಿಶಿಂಗ್ ಬೇರೆ ಯಾವ ಮಿಷಿನಲ್ಲೂ ಸಿಗಲ್ಲ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟನ್ನು ಕಡಬಿನ ಹದಕ್ಕೆ ಬೇಯಿಸಿ ಇಟ್ಕೊಂಡಿದ್ದೀವಿ. ಅದನ್ನು ಈಗ ಮಿಷಿನ್ನ ಒಳಗಡೆ ಹಾಕಿ ಈ ಥರ ಮೇಲ್ಗಡೆಯಿಂದ ಬಲ ಕೊಟ್ಟು ಪ್ರೆಸ್ ಮಾಡ್ತಾಯಿದ್ದೀವಿ. ಆವಾಗ ಈಗ ಶಾವಿಗೆ ಕೆಳಗಡೆ ಯಾವ ರೀತಿಯಲ್ಲಿ ಬರ್ತಾ ಇದೆ ನೋಡಿ, ಒಂಥರ ನೂಡಲ್ಸ್ ಥರನೇ ಕಾಣಿಸ್ತಾ ಇದೆ ಅಲ್ವಾ? ಅದನ್ನು ನಾವು ಗರಟ ಯೂಸ್ ಮಾಡಿ ಅದನ್ನ ಹಿಡಿತಾ ಇದ್ದೀವಿ. ನೀವು ಯಾವ್ದಾದ್ರು ಪಾತ್ರೆ ಗೀತ್ರೆ ಬೇರೆ ಏನಾದರೂ ಯೂಸ್ ಮಾಡ್ಬೋದು, ಅದೇ ಥರ ಬೌಲ್ ಥರ ಬರೋ ಥರ. ಅದು ಆದರೆ ಪ್ಲಾಸ್ಟಿಕ್ ಪಾತ್ರೆಗಳನ್ನ ಅವಾಯ್ಡ್ ಮಾಡಿ, ಯಾಕಂದರೆ ಆ ಶಾವಿಗೆ ತುಂಬ ಬಿಸಿ ಇರುತ್ತೆ, ಅದರಿಂದ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ಬೋದು. ಹಾಂ, ಈಗ ನೋಡಿ ಫ್ರೆಂಡ್ಸ್ ಹೇಗೆ ಬರ್ತಾ ಇದೆ ಅದು. ಅದು ನೂಡಲ್ಸ್ ರೀತಿ ಬರುತ್ತೆ. ಅದನ್ನ ನೀವು ಬೇಕಾದರೆ ತುಂಬ ಮಾಡಿಟ್ಕೊಬೋದು, ಮುಂದೆ ಒಣಗಿಸಿ ಅದರಲ್ಲಿ ಬೇರೆ ಬೇರೆ ಥರ ತಿಂಡಿಗಳನ್ನು ಮಾಡ್ಬೋದು. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ಇದೇ ರೀತಿಯ ಹೊಸ ಹೊಸ ಮಲೆನಾಡಿನ ವಿಧಿ ವಿವಿಧತೆಗಳನ್ನು ಈ ಚಾನಲಲ್ಲಿ ತೋರಿಸ್ತಾ ಇದ್ದೀವಿ ನಾವು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಹೊಸ ಚಾನಲ್ಲು, ಇದನ್ನ ಬೆಳೆಸಿ ಪ್ರೋತ್ಸಾಹಿಸಿ. ಹೀಗೆ ಬರುತ್ತೆ. ಅದನ್ನ ಗರಟದಲ್ಲೇ ಒಂದು ಸ್ವಲ್ಪ ಶೇಪ್ ಕೊಡಿ, ಅದಕ್ಕೆ ಜಾಸ್ತಿ ಮಾಡೋಕ್ಕೆ ಹೋಗ್ಬಿಡಿ, ಅದು ಅಂಟ್ಕೋಬಾರ್ದು ತುಂಬ. ಲೈಟಾಗಿ ಶೇಪ್ ಕೊಟ್ಬಿಟ್ಟು ಇಡಿ. ಈ ಥರ ಎಲ್ಲ ಶಾವಿಗೆಯನ್ನು ಈ ಥರ ನೋಡಿ, ಇದೊಂದು ಕಡುಬಿನ ಪಾತ್ರೆ, ಇದು ಕಡುಬನ್ನ ಬೇಯಿಸೋಕ್ಕೆ ಯೂಸ್ ಮಾಡ್ತೀವಿ ನಾವು. ಇದರಲ್ಲಿ ನಾವು ಕ ಶಾವಿಗೆಯನ್ನು ಇಟ್ಟು ಬೇಯಿಸಬೇಕು. ಚೆಂದ ಬೇಯಿಸಿದ ನಂತರ ತೆಗೆದ್ರೆ ನಿಮಗೆ ರುಚಿ ರುಚಿಯಾದ ಶಾವಿಗೆ ತಿನ್ನಲು ರೆಡಿಯಾಗುತ್ತೆ. ಅದನ್ನು ಚಿಕನ್ ಸಾರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ತರಕಾರಿ ಸಾರು ಜೊತೆ ಬೇಕಾದ್ರೂ ಟ್ರೈ ಮಾಡ್ಬೋದು. ಇದು ಇವತ್ತಿನ ವಿಶೇಷ. ಮುಂದಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.